ಇವೇನು ಮುಖ್ಯಮಂತ್ರಿ ತಂದು ಕೊಡ್ತಾನ, ಏನೋ ಅವ್ರ ಜನ್ಮ ಹೊಳಿಸಿ ಕೊಡ್ತಾನ. ಇವ್ ಯಾರಿಂದ ಬಂದಾನ? ಮೊದಲು ಆ ಕುರ್ಚಿ ಕುಂದ್ರಬೇಕಾದ್ರೆ ಯಾರಿಂದ ಬಂದಾನ ಅದನ್ನ ತಮ್ಮ ಇಟ್ಕೊಂಡು ಪಂಚಮಸಾಲಿ ಲಿಂಗಾಯತಗಳ ಮ್ಯಾಗ ಒಂದು ಲಾಠಿ ಚಾರ್ಜ್ ಮಾಡ್ಸಕಸ್ತಾರ ಅಂದ್ರೆ ಇವ್ ಅಂತ ರಾಜಕೀಯ ಮಾಡವ, ಇವ ಅಂತ ಮುಖ್ಯಮಂತ್ರಿಗಳು, ಇವ ಕೆಳಗಿಳಿದು ಬಾ, ನಮ್ಗೆ ನಾಳೆ ರಜಾನ ಕೊಟ್ಟು ಈಗ ನಾವ್ ಏನು ಅನುಭವಿಸ್ತಿಲ್ಲ ಅದನ್ನು ಅವಾಗ ಅನುಭವಿಸೋಣ, ಅವಾಗ ಅವ್ನು ನಿಜವಾದ ಮುಖ್ಯಮಂತ್ರಿಗಳು ಅಂತ ಹೇಳಿ. ಈ ತೆಲಿಗೆಯನ್ನು ಹೊಡೆತ ಬಿತ್ತು, ಎರಡನೇದ್ದು ಮೊಣಕಾಲಿಗೂ ಒಂದು ಹೊಡೆತ ಕೊಟ್ಟ ಮಂತ್ರಿಗಳು ಅವ್ರಿಗೆ ಒಂದು ದಿನ ಬಂದು ನೇಗಲ ಹೊಡೆದು ಹೊಟ್ಟೆ ತುಂಬಿಕೊಂಡು ಉಣ್ಣ ಊಟ ಮಾಡೋಣ ಅವ್ರಿಗೆ ಮಮ್ಮ ಎಲ್ಲಿಂದ ಬರ್ತದ ಅದನ್ನ ವಿಚಾರ ಮಾಡೋಣ ಅವ್ರು ರೊಚ್ಚಿಗೆ ವಿಚಾರ. ಇನ್ನು ಮ್ಯಾಗಿನ ಮುಂದಿನ ಹೋರಾಟಕ್ಕೆ ಮಾಡ್ಬೇಕಂದ್ರೆ ಉಗ್ರ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ತೀರ್ಮಾನ ಐತಿ.
ಹೊಡ್ರಿ, ಸಾವಕಾಶ ಹೊಡ್ರಿ ಸರ್.
ನಾವು ಪಂಚಗರ್ಜನೆ ಸಂಘಟನೆಯ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿ ನಾಗಪ್ಪ ಮುಮ್ಮಿಗಟ್ಟಿ ನಾವು ಮಾತಾಡೋ ವಿಶೇಷ ಏನಂದರೆ, ನಮ್ಮ ಲಿಂಗಾಯತ ಸಮಾಜದ ನಮ್ಮ ಕರ್ನಾಟಕದ ಸ್ಟೇಟ್ ಲೆವೆಲ್ ಒಳಗೆ ನಮ್ಮ ಲಿಂಗಾಯತ ಸಮಾಜದೊಳಗೆ ಹಲವಾರು ಸಂಘಟನೆಗಳು ಹುಟ್ಟಿದಾವೆ. ಈ ಎಲ್ಲ ಸಂಘಟನೆ ಒಗ್ಗೂಡಿ ನಮ್ಮ ಮೀಸಲಾತಿ ತಗೊಳ್ಬೇಕನ್ನೋ ಉದ್ದೇಶಕ್ಕಾಗಿ ಎಲ್ಲ ಸಂಘಟನೆಗಳು ಒಟ್ಟುಗೂಡಿ ಇವತ್ತು ಸುವರ್ಣ ವಿಧಾನಸೌಧಕ್ಕೆ ಒಂದು ಹೋರಾಟ ಮಾಡಲಿಕ್ಕೆ ಅಂತ ಹೋದಂಥವ್ರು. ನಾವು ಶಾಂತಿಯುತ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಜಯಮೃತ್ಯುಂಜಯ ಸ್ವಾಮಿಗಳು ನೇತೃತ್ವದಲ್ಲಿ ಅವರು ಮೊದಲ ಪೂರ್ವ ಮಧ್ಯಪೂರ್ವದೊಳಗನೆ ಶಾಂತಿಯುತ ಹೋರಾಟ ಮಾಡಬೇಕು, ಯಾರು ಗದ್ದಲ ಮಾಡಬಾರ್ದು, ದಾಂಧಲೆ ಮಾಡಬಾರ್ದು ಅಂತ ಮೊದಲ ಸ್ಪೀಚ್ ಮಾಡಿದ್ರು. ಅದು ಅದರ ರೀತಿಯಿಂದ ನಾವು ಶಾಂತಿಯುತವಾಗಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಇವರು ಏಕಾಏಕಿ ನಾವು ಅವರು ಟೈಮ್ ಕೈಲಿ ಬರಲಿಲ್ಲ, ಇದು ಸುವರ್ಣ ವಿಧಾನಸೌಧದ ಒಳಗನ ನಾವು ಮುತ್ತಿಗೆ ಹಾಕ್ಬೇಕಂತ ಹೋಗೋ ಸಂದರ್ಭದಲ್ಲಿ ಇಲ್ಲಿ ಬೈಪಾಸದಿಂದ ಬಂದ ಕೂಡಲೇ ಒಂದು 100-200 ಜನ ಅಷ್ಟ ಬಿಟ್ಟಾರ, ಬ್ಯಾರಿಕೇಡ್ ಅಡ್ಡ ಹಾಕಿ ಬಂದ್ ಮಾಡಿಬಿಟ್ರು ಜನನ್ನೆಲ್ಲ. ಬಂದ್ ಮಾಡಿದ ಕೂಡಲೇ ಅಜ್ಜಾರು ಮತ್ತು ನಮ್ಮ ಯತ್ನಾಳ್ ಸಾಹೇಬರು, ನಮ್ಮ ಸಿ ಜಿ ಪಾಟೀಲ್ ಅವರು, ನಮ್ಮ ಬೆಲ್ಲದ ಸಾಹೇಬರು, ಹಲವಾರು ನಮ್ಮ ರಾಜಕೀಯ ಲಿಂಗಾಯತ ಸಮಾಜ ನಾಯಕರು ಎಲ್ಲರೂ ಅಲ್ಲಿ ನಮ್ಮ ಅಜ್ಜಾರು ಎಲ್ಲರೂ ಕೂಡ ಕುಂತ್ಕೊಂಡು ಹೋರಾಟ ಮಾಡಕತ್ತೇವೆ. ನಾವು ಶಾಂತಿಯುತವಾಗಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಇವರು ಏಕಾಏಕಿ ಪೊಲೀಸರು CPI, ಅದು ವಿಶೇಷವಾಗಿ CPI ಲಾಠಿ ಚಾರ್ಜ್ ಅಂತೇಳಿ ಆರ್ಡರ್ ಮಾಡಿದಾಗ ಇವರು ಲಾಠಿ ಚಾರ್ಜ್ ಮಾಡಕ್ ಸಂದರ್ಭದಲ್ಲಿ ಇನ್ನು ನಮ್ಮ ಸ್ವಾಮಿಗಳಿಗೆ ಹೊಡೆತ ಬೀಳ್ತೈತೆ ಅಂತೇಳಿ ನಾನು ಸ್ವಾಮಿಗಳನ್ನ ಬಚಾವ್ ಮಾಡಕ್ಕೆ ಹೋದ ಸಂದರ್ಭದಲ್ಲಿ ನನಗೆ ಈ ತೆಲಿಗೆಯನ್ನು ಹೊಡೆತ ಒಂದು ಬಿತ್ತು, ಎರಡನೇದ್ದು ಮೊಣಕಾಲಿಗೂ ಒಂದು ಹೊಡೆತ ಕೊಟ್ಟರು. ಇದು ತೆಲಿಗೆ ರಗತ್ ಬಂದ ಕೂಡಲೇ ಅಂದ್ರೆ ನನಗೆ ಅಲ್ಲೇ ಇದಾಗತ್ತೆ. ಎಲ್ಲರೂ ಕೂಡ್ಕೊಂಡು ನನ್ನ ಮೂರ್ಛೆ ಬಂದಾಗ ಒಂದು ಟವಲ್ ತಗೊಂಡು ತೆಲಿಗೆ ಸುತ್ತಿ ದವಾಖಾನೆಗೆ ಕರ್ಕೊಂಡು ಹೋಗಿದ್ರು. ಇವರು ನಾವು ಶಾಂತಿಯುತ ಹೋರಾಟ ಮಾಡ್ಬೇಕಾದ್ರೆ ಇವರು ಅನಾವಶ್ಯಕವಾಗಿ ಲಾಠಿ ಚಾರ್ಜ್ ಮಾಡುವಂಥ ಸಂದರ್ಭ ಏನಿತ್ತು?
ನಾನು ಹೇಳ್ಬೇಕಂತಂದ್ರೆ ಇವ್ರಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರಿಗೆ ಒಂದು ದಿನ ಬಂದು ನೇಗಿಲ ಹೊಡೆದು ಹೊಟ್ಟೆ ತುಂಬಿಕೊಂಡು ಉಣ್ಣ ಊಟ ಮಾಡೋಣ ಅವ್ರಿಗೆ ಮಮ್ಮ ಎಲ್ಲಿಂದ ಬರ್ತದೆ ಅದನ್ನ ವಿಚಾರ ಮಾಡೋಣ ನಾವು ಮುಖ್ಯಮಂತ್ರಿಗೆ. ಈ ಮುಖ್ಯಮಂತ್ರಿ ಅಂತ ಅನುಭವ ಇಲ್ಲ ಇವ್ರಿಗೆ, ಎಲ್ಲಿಂದ ಬರ್ತದೆ ಅನ್ನೋದು ವಿಶೇಷವಾಗಿ ಗೊತ್ತಿಲ್ಲ. ಇವ್ರು ರೈತರ ಪಂಚಮಸಾಲಿ ಹೆಚ್ಚಾನೆಚ್ಚು 100ಕ್ಕೆ 90% ಪಂಚಮಸಾಲಿ ಅವ್ರು ರೈತಕ್ಕೆ ಕುಟುಂಬದವ್ರು ಹುಟ್ಟಿ ಬೆಳೆದಂಥವ್ರು ನಾವು. ಈಗ ನಾವು ಇಷ್ಟೆಲ್ಲ ಮಾತಾಡ್ತೇವೆ ಅಂದ್ರೆ ನಾವೇನು ಅತಂತ್ರ ಹುಟ್ಟಿ ಬಂದಾರಲ್ಲ, ಪಂಚಮಸಾಲಿ ಒಂದು ಹುಟ್ಟು ಒಕ್ಕಲತನ ಇದ್ರಾಗಳು ಹುಟ್ಟಿ ಬೆಳೆದು ನಾವು ಈ ರೀತಿಯಾಗಿ ನಾವು ಬೆಳೆದ ಮಟ್ಟಕ್ಕೆ ಬಂದೇವಿ. ಮತ್ತು ಇವರು ಯಾರು ಏನು ಯಾವ ಇದ್ರೊಳಗೆ ಹುಟ್ಟಿ ಬಂದಾರ ಇವರು? ಲಿಂಗಾಯತರು ಒಂದು ರೈತಕ್ಕೆ ಕುಟುಂಬದೊಳಗೆ ಹುಟ್ಟಿದವರು, ಅವ್ರು ಬೇರೆ ಯಾವ್ದಾರ ಒಂದು ಇದ್ರೊಳಗೆ ಹುಟ್ಟಿ ಬಂದಾರ ಇವರು. ಆ ರೈತ ದುಡ್ದು ತಿಂತಾರಲ್ಲ ಅವ್ರು. ಮತ್ತು ಇದು ರೈತರಿಗೆ ಒಂದು ಒಂದು ಮೀಸಲಾತಿ ಕೊಡಕ್ಕೆ ಇವ್ರಿಗೆ ಆಗೋದಿಲ್ಲ ಅಂತಂದ್ರೆ ಇವರು ಒಂದು ರಾಜಕೀಯೇತರವಾಗಿ ರಾಜಕೀಯ ಷಡ್ಯಂತ್ರ ನಡೆಸಿ ಒಂದು ಮುಗ್ಧ ಪಂಚಮಸಾಲಿ ಲಿಂಗಾಯತಗಳ ಮ್ಯಾಗ ಒಂದು ಲಾಠಿ ಚಾರ್ಜ್ ಮಾಡ್ಸಕಸ್ತಾರ ಅಂದ್ರೆ ಇವೇ ಅಂತ ರಾಜಕೀಯ ಮಾಡವ, ಇವೇ ಅಂತ ಮುಖ್ಯಮಂತ್ರಿಗಳು, ಇವ ಕೆಳಗಿಳಿದು ಬಾ ನಮ್ಗೆ ನಾಳೆ ರಜಾನ ಕೊಟ್ಟು ಈಗ ನಾವ್ ಏನು ಅನುಭವಿಸ್ತಿಲ್ಲ ಅದನ್ನು ಅವಾಗ ಅನುಭವಿಸೋಣ, ಅವಾಗ ಅವಾಗ ನಿಜವಾದ ಮುಖ್ಯಮಂತ್ರಿಗಳು ಅಂತ ಹೇಳ್ತೇವೆ ನಾವು.
ಈಗ ಮುಂದಿನ ಹೋರಾಟ ಏನು ನಿಮ್ಮ?
ಮುಂದಿನ ಹೋರಾಟ ಈಗ ಅಷ್ಟೇ. ಈಗ ನಮಗೆ ಅಷ್ಟೇ, ನನಗೆ ಒಬ್ಬಗ ರಕ್ತ ಹಾಸಿದಾರ ಅಷ್ಟೇ. ಮತ್ತು ಹಲವಾರು ನಮ್ಮ ವಕೀಲರುಗಳಿಗೂ ಹೊಡೆತ ಕೊಟ್ಟಿದ್ದಾರೆ. ವಕೀಲರುಗಳು ದವಾಖಾನೆಯಲ್ಲೇ ಅಲ್ಲೇ ಅಡ್ಮಿಟ್ ಅದಾರ. ಒಂದು ಮತ್ತು ಕಾರ್ಯಕರ್ತರು ಸುಮಾರು ಒಂದು 100-150 ಕಾರ್ಯಕರ್ತರಿಗೆ ಹೊಡೆತ ಬಿದ್ದಾವು. ಎಲ್ಲರಿಗೂ ಇದೇ ರೀತಿ ನನಗೆ ಆದ ಅನ್ಯಾಯ ಒಂದು 100-150 ಕಾರ್ಯಕರ್ತರಿಗೆ ಆಗೈತೆ. ಇದೇ ರೀತಿ ಇದು ಮಾಡ್ಯಾರಲ್ಲ, ಇದು ನಮಗೆ ಇದು ಶಾಂತಿಯಿಂದ ಹೋರಾಟ ಮಾಡ್ಬೇಕಂತ ಅನ್ನೋದನ್ನ ಇವ್ರು ಏನ್ ಮಾಡ್ಯಾರ ನಮ್ಮನ್ನ ಬಡದು ರೊಚ್ಚಿಗೆ ಎಬ್ಸ್ಯಾರ. ಇನ್ನು ಮ್ಯಾಗಿನ ಮುಂದಿನ ಹೋರಾಟಕ್ಕೆ ಮಾಡ್ಬೇಕಂದ್ರೆ ಉಗ್ರ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ತೀರ್ಮಾನ ಐತಿ. ಮತ್ತು ಈ ಹೋರಾಟಕ್ಕೆ ನಾವು ಮನೆಗೆ ಒಬ್ಬೊಬ್ಬರ ಒಬ್ಬೊಬ್ಬರ ಅಂತ ನಾವು ಹೋರಾಟಕ್ಕೆ ಹೋಗಿದ್ವಿ. ಇವ್ರು ಈ ಸಲ ನಾವು ಮುಂದೆ ಬರೋ ಹೋರಾಟಕ್ಕೆ ಏನ್ ಮಾಡ್ತೀವಿ, ಮನೆಗೆ 10-10 ಮಂದಿ ನಮ್ಮ ಸಮಾಜದ ಮುಖಂಡರನ್ನ ಎಬ್ಬಿಸ್ತೀವಿ. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ನಮ್ಮ ಪಂಚಮಸಾಲಿ ಲಿಂಗಾಯತರನ್ನ ಈ 1 ಲಕ್ಷ ಕುಡಿತ ಅಷ್ಟಲ್ಲ, ಇನ್ನು ಮುಂದೆ ಬರೋ ಹೋರಾಟಕ್ಕೆ ಒಂದು 20 ಲಕ್ಷ ಜನಸಂಖ್ಯೆಯನ್ನು ಕೊಡಿಸಿ ಉಗ್ರವಾಗಿ ಪ್ರತಿಭಟನೆ ಮಾಡಿ ನಮ್ಮ ಮೀಸಲಾತಿಯನ್ನು ಪಡೆದೇ ತೀರ್ತೀವಿ. ರಕ್ತ ಹೋಗಲಿ, ಪ್ರಾಣ ಹೋಗಲಿ, ಆದ್ರೆ ನಮ್ಮ ಮೀಸಲಾತಿ ಬಿಟ್ಟು ಕೊಡೋದಿಲ್ಲ ಅಂತೇಳಿ ನಮ್ಮ ಅನಿಸಿಕೆ ಸರಿ
ಅಲ್ಲ, ನಿಮ್ಮ ಲಿಂಗಾಯತ ಸಮಾಜದವರ ಇವತ್ತು ಪ್ರತಿಭಟನೆ ಮಾಡಬಾರ್ದಾಗಿತ್ತು, ಮಾಜಿ ಮುಖ್ಯಮಂತ್ರಿ ತೀರ್ಕೊಂಡ್ರ ಅಂತ ಹೇಳಿ ಹೇಳಲಿಕತ್ತಾರೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಸರ. ಅದ್ರ ಬಗ್ಗೆ ನಾವು ಸಣ್ಣವರು, ನಮಗಿಂತ ದೊಡ್ಡ ದೊಡ್ಡ ಲೀಡರ್ಶಿಪ್ ಇದ್ದಂಥವ್ರನ್ನ ಇದಕ್ಕೆ ಇದನ್ನ ಹೋರಾಟಕ್ಕೊಂದು ದಾರಿ ಕೊಟ್ಟಾರಂತಂದ್ರ ಮತ್ತೆ ಅವ್ರಿಗೆ ತಿಳಿದಿಲ್ಲ, ನಮಗೆ ಎಲ್ಲಿಂದ ತಿಳಿತೀವಿ ಸರ? ಮೌನಾಚರಣೆ ಮಾಡೇವ್ರಿ ನಾವು, ಆದ್ರೆ ನಮಗೆ ಯಾರು ಹೇಳಿಲ್ಲ. ಆದ್ರೂ ನಾವು ಅದನ್ನ ಮೌನಾಚರಣೆ ಒಂದ್ 5 ನಿಮಿಷ ಮೌನಾಚರಣೆ ಮಾಡೇವಿ, ಆ ನಂತರ ಹೋರಾಟ ಮಾಡೇವಿ.
ಕಾರಣ ಏನು ಸರ್?
ಏನಿಲ್ಲ ಸರ್, ಮುಖ್ಯ ಕಾರಣ ಅನ್ನೋದಂತ ಏನಿಲ್ಲ, ಲಾಠಿ ಚಾರ್ಜ್ ಮಾಡುವಂತ ಅವಶ್ಯಕತೆ ಇದ್ದಿದ್ದೇನೆ ಇಲ್ಲ. ಅನಾವಶ್ಯಕವಾಗಿ ಇವರು ಸರ್ಕಾರ ಏನ್ ಮಾಡಿದೆ ಅಂದ್ರೆ ಇದ್ರಾಗ ಲಿಂಗಾಯತ ಸಮಾಜವನ್ನ ತುಳಿಲಿಕ್ಕೆ ಒಂದು ಷಡ್ಯಂತ್ರ ಇದೆ. ಈ ಷಡ್ಯಂತ್ರದಿಂದ ಒಂದು ಲಾಠಿ ಚಾರ್ಜ್ ಮಾಡಿದ್ರೆ ಇವ್ರು ಎಲ್ಲರೂ ಈ ಸ್ಟ್ರೈಕ್ ಅನ್ನ, ಈ ಹೋರಾಟವನ್ನ ಕೈ ಬಿಡ್ತಾರೆ ಅಂತ ತಿಳ್ಕೊಂಡು ಇದನ್ನ ಷಡ್ಯಂತ್ರ ಮಾಡಿ ಲಾಠಿ ಚಾರ್ಜ್ ಮಾಡ್ಯಾರ. ಅನಾವಶ್ಯಕವಾಗಿ ಮುಗ್ಧ ಜನಗಳು, ಎಷ್ಟೋ ಮುಗ್ಧ ಜನಗಳು ಬಂದಾರ, ಎಷ್ಟೋ ಮುಗ್ಧ ಜನರು ರೈತಾಕಿ ವರ್ಗದವ್ರು ಬಂದವರು. ಮತ್ತು ಅವ್ರು ಅನಾವಶ್ಯಕವಾಗಿ ಅವ್ರ ತಲೆಗೆ ಹೊಡೆತ, ಕಾಲಿಗೆ ಹೊಡೆತ ಪೆಟ್ಟು ಬಿದ್ದು ನಾಳಿಂದ ಅನಾನುಕೂಲವಾಗಿ ಜೀವನಕ್ಕೆ ಏನಾರು ಪೆಟ್ಟು ಗಿಟ್ಟಾದ್ರೆ ಇವೇನು ಮುಖ್ಯಮಂತ್ರಿ ತಂದು ಕೊಡ್ತಾನ, ಏನೋ ಅವ್ರ ಜನ್ಮ ಹೊಳಿಸಿ ಕೊಡ್ತಾನ? ಇವ ಯಾರಿಂದ ಬಂದಾನ? ಮೊದಲು ಆ ಕುರ್ಚಿ ಕುಂದ್ರಬೇಕಾದ್ರೆ ಯಾರಿಂದ ಬಂದಾನ ಅದನ್ನ ತಮ್ಮ ಇಟ್ಕೊಂಡು ಅವ್ರು ಲಿಂಗಾಯತ ಸಮಾಜದಿಂದ ಲಿಂಗಾಯತ ಹೋಟ್ಲಿಂದನ ಆರಿಸಿ ಬಂದು ಅಲ್ಲಿ ಪದವಿ ಪಡ್ಕೊಂಡು ಕುಂತ ವಿಧಾನಸೌಧದೊಳಗೆ ಕುಂತಾರ ಇವ್ರು. ಇದನ್ನೆಲ್ಲ ಮತ್ತೆ ನಮ್ಮ ಮ್ಯಾಗ ಹೊಳ್ಳಿ ದಬ್ಬಾಳಿಕೆ ಮಾಡೋದು. ನಾಳೆ ಇಳಿಯನ್ರಿ, ಬಿಟ್ಟು ಸರ್ಕಾರ ಬಿಟ್ಟು ಕುರ್ಚಿ ಬಿಟ್ಟು ಕೆಳಗೆ ಇಳಿಯನ್ರಿ, ನಮ್ಮ ಪಂಚಮಸಾಲಿ ಲಿಂಗಾಯತ ಸಮಾಜದವ್ರು ಅದಕ್ಕೆ ಅಧಿಕಾರ ಕೊಡಿಸ್ತೀವಿ, ಮುಂದಿನದು ಏನಾಗತ್ತೋ ಆಗಲಿ. ಆದ್ರೆ ಈ ಹೋರಾಟ ಮತ್ತೆ ಇಷ್ಟಕ ಬಿಡುದಿಲ್ಲ, ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ಇನ್ನೂ ಶತಪ್ರಯತ್ನ ಮಾಡ್ತೀವಿ, ಇದನ್ನು ತಗೊಂಡು ತೀರ್ತೇವೆ ಅನ್ನೋದು ನಮ್ಮದೊಂದು ಛಲ. ನಮ್ಮ ಹೆಸರು ನಾಗಪ್ಪ ಮುಮ್ಮಿಗಿಟ್ಟಿ, ಪಂಚಗರ್ಜನೆ ರಾಜ್ಯಾಧ್ಯಕ್ಷರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.